Hello my dear friends, welcome to middle class family vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ಪಲಾವ್ ಮಾಡ್ತಾ ಮಾಡ್ತಾ ಚಟ್ನಿನೂ ಮಾಡಿದ್ದೆ, ಅದಕ್ಕೆ ಕಾಂಬಿನೇಷನ್ ಆಗಿ. ಜೊತೆಗೆ ಹೀರೆಕಾಯಿ ಇರುತ್ತಲ್ವ, ಅದನ್ನೆಲ್ಲ ಚಾಪ್ ಮಾಡಿಕೊಂಡು ಪಲ್ಯ ಮಾಡ್ಕೊಂಡಿದ್ದೆ. ವೆಯ್ಟ್ ಲಾಸು ಮತ್ತು ಹೆಲ್ದಿ ಡಯಟ್ ಫಾಲೋ ಮಾಡ್ತಿರೋದ್ರಿಂದ ಪಲ್ಯಗಳನ್ನ ಜಾಸ್ತಿ ಇನ್ಕ್ಲೂಡ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಂಡಿದ್ದೆ. ಬೆಟ್ಟದ ನೆಲ್ಲಿಕಾಯಿಗೆಲ್ಲ ಸೀಸನ್ ಅಲ್ವಾ, ಕಾಲು ಕೆ ಜಿಗೆ 30 ರೂಪಾಯಿ ಅಂತ ಹೇಳಿದರು. ಈ ಥರನೇ ನಮ್ಮ ಮನೆ ಹತ್ರ ಎಲ್ಲ ಸಂತೆ ಹಾಕ್ತಾರೆ ಆಯಿತಾ. ಆ ಸಂತೆಯಲ್ಲಿ ತರಕಾರಿ, ಫ್ರೆಶ್ ತರಕಾರಿ, ಸೊಪ್ಪು ನೋಡೋದೇ ಒಂದು ತುಂಬ ಖುಷಿಯಾಗುತ್ತೆ. ಸೊ ಅದೆಲ್ಲ ಶಾಪಿಂಗ್ ಮಾಡಿಕೊಂಡು ಫ್ರೆಶ್ ತರಕಾರಿ ತಗೊಬಂದಿದ್ದೀನಿ. ಸೊ ಅದನ್ನೆಲ್ಲ ಮೀಲ್ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀನಿ, ಯಾವ ಯಾವ ದಿನ ಏನೇನು ತರಕಾರಿಗಳನ್ನ ಯೂಸ್ ಮಾಡ್ಕೋಬೇಕು. ಹೀರೆಕಾಯಿ, ಸೋರೆಕಾಯಿ ಮತ್ತು ಗೋರೆಕಾಯಿ, ಪಡವಲಕಾಯಿ, ಈ ರೀತಿ ಒಂದೊಂದು ದಿನ ಎಲೆಕೋಸಿನ ಪಲ್ಯ, ಸೊ ಬೀನ್ಸು ಕ್ಯಾರೆಟ್ ಪಲ್ಯ ನಾನು ಹೋದ ಸತಿ ತೋರಿಸಿದ್ನಲ್ಲ, ಸೊ ಆ ರೀತಿ ದಿನಕ್ಕೊಂದು ಪಲ್ಯ ಟ್ರೈ ಮಾಡೋಣ, ಸ್ವಲ್ಪ ಕಾರ್ಬ್ಸ್ ಎಲ್ಲ ಕಡಿಮೆ ಮಾಡಿಕೊಂಡು ಇದನ್ನೆಲ್ಲ ಜಾಸ್ತಿ ಮಾಡೋಣ ಅಂತ. ಇವತ್ತೂ ಅಷ್ಟೇ ತರಕಾರಿ ಜಾಸ್ತಿ ಹಾಕಿ ಪಲಾವ್ ಮಾಡ್ತಾಯಿದ್ದೀನಿ. ಪಲಾವ್ಗೆ ನೀವು ಯಾವ ರೀತಿ ಮಾಡ್ತೀರೋ ಅದೇ ಎಲ್ಲ ರೀತಿ ಮಾಡುವಂಥದ್ದು. ಬಟ್ ಎಲ್ಲರ ಮನೇಲೂ ಪಲಾವು ಡಿಫ್ರೆನ್ಸ್ ಆಗುತ್ತೆ. ಏನಕ್ಕೆ ಅಂದರೆ ನಾವು ರುಬ್ಕೊಳ್ಳೋ ಅಂಥ ಮಸಾಲೆ ಅಷ್ಟೇ, ಸ್ವಲ್ಪ ಮಾಡುವಂಥ ವಿಧಾನ ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ. ಸ್ವಲ್ಪ ಎಣ್ಣೆಲಿ ಜಾಸ್ತಿ ಫ್ರೈ ಮಾಡ್ಕೋಬೇಕಾಗತ್ತೆ, ಆಗ ಪಲಾವ್ ಇರ್ಬೋದು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಟೆಕ್ಸ್ಚರು, ನೀವು ಎಷ್ಟು ನೀರು ಹಾಕ್ತೀರಾ, ಎಷ್ಟು ಎಣ್ಣೆ ಹಾಕ್ತೀರಾ, ಇದೆಲ್ಲ ತುಂಬ ಮ್ಯಾಟ್ರಾಗುತ್ತೆ. ಇವತ್ತು ಸುಮ್ಮನೆ ವೀಡಿಯೋದಲ್ಲಿ ನೋಡ್ತಾ ಹೋಗಿ ಆಯಿತಾ, ಎಷ್ಟು ಕೆಲಸ ಇರುತ್ತೆ ಅಂತ. ಹೇಗೆ ನಿಮ್ಮ ಮನೇಲೂ ಇರುತ್ತೋ ನಮ್ಮ ಮನೇಲೂ ಹಾಗೇ ಇರುತ್ತೆ. ಬಟ್ ಸ್ವಲ್ಪ ಹೆಕ್ಟಿಕ್ ಆಗಿರುತ್ತೆ. ಯಾಕೆಂದರೆ 8 ಗಂಟೆಗೆ ಎಷ್ಟೆಲ್ಲ ಮನೆ ಬಿಡಬೇಕಾಗತ್ತೆ, ಅಲ್ಲಿ ಹೋಗಿ ಪಂಚ್ ಮಾಡಬೇಕಾಗತ್ತೆ ಕೆಲಸ ಡ್ಯೂಟಿಗೆ, ಅದಕ್ಕೇ. ಸೊ ನಾನಿವತ್ತು ಮಸಾಲೆಯಲ್ಲಿ ಸ್ವಲ್ಪ ಈರುಳ್ಳಿ, 2 ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಫ್ರೆಶ್ ತೆಂಗಿನಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಏನು ಮಾಡ್ತೀನಿ ಅಂದರೆ, ತರಕಾರಿ ಎದ್ದಿದ ತಕ್ಷಣ ಒಂದು 4:30ಗೆ ಇವತ್ತೇನು ಮಾಡಿದೆ ಅಂದರೆ, 4:30ಗೆ ಫಸ್ಟ್ ಚಾಪಿಂಗ್ ಮಾಡ್ಕೊಂಡು ಕುತ್ಕೊಂಬಿಟ್ಟೆ. 4:30ಯಿಂದ ಒಂದು 5:30 ಅಷ್ಟೊತ್ತಿಗೆ ಎಲ್ಲ ಚಾಪಿಂಗ್ ಮಾಡಿದೆ. ಹೀರೆಕಾಯಿ ಮತ್ತು ಈ ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ, ಟೊಮ್ಯಾಟೊ ಇದನ್ನೆಲ್ಲ ಚಾಪ್ ಮಾಡಿಕೊಂಡು ನೀಟಾಗಿ ಕುತ್ಕೊಂಡು ರೆಡಿ ಮಾಡ್ಕೊಂಬಿಟ್ಟೆ. 1 ಅವರ್ ಮ್ಯಾಕ್ಸಿಮಮ್ ಪ್ರಿಪ್ರೇಷನ್ಸ್ ಅಂದ್ರೇ, ಯಾಕೆಂದರೆ ನಿಧಾನಕ್ಕೆ ಮಾಡಿದ್ರೆ ಆ ಥರ. ಯಾಕೆಂದರೆ 4:30ಕ್ಕೆ ಎಚ್ಚರ ಆಗೋಗಿತ್ತಲ್ವ. ಇನ್ನು ಫಸ್ಟ್ ಸುಮ್ಮನೆ ವಾಕಿಂಗ್ ಮಾಡೋಕ್ಕೂ ಆಗಲ್ಲ, ಕೆಲ್ಸಕ್ಕೆ ಮೂಡು ಇಲ್ಲ. ಈಗ ಸ್ವಲ್ಪ ಕುಕ್ಕಿಂಗಿಗೆಲ್ಲ ಚಾಪಿಂಗ್ ಮಾಡ್ಕೊಳ್ಳೋಣ ಅಂತ ನೀಟಾಗಿ ಮಾಡ್ಕೊಂಬಿಟ್ಟೆ. ಅದನ್ನು ಏನು ಮಾಡಿದೆ ಅಂದರೆ ಸ್ಟಾರ್ಟಿಂಗು ಒಂದು ಸೈಡು ಅದು ಎಣ್ಣೆಲಿ ಹಾಕಿ ಫ್ರೈ ಮಾಡ್ಕೊಳ್ಳೋಕೆ ಬಿಟ್ಬಿಟ್ಟೆ. ಆಗ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಈಗ ಒಂದು 3 ಪಾವು ಮಾಡ್ತಾಯಿದ್ದೀನಿ. ಏನಕ್ಕೆ 4 ಜನಕ್ಕೆ 3 ಪಾವು ಅಂದರೆ, ನಮ್ಮ ಪಕ್ಕದ ಮನೆಯವ್ರಿಗೆ ತಿಂಡಿ ಮಾಡಬೇಡಿ ನಾನೇ ಕೊಡ್ತೀನಿ ಅಂತ ಹೇಳಿದ್ದೆ. ಅವ್ರಿಗೆ ಹಾಟ್ ಬಾಕ್ಸ್, ಅವ್ರು ಒಂದು 4-5 ಜನ ಇದ್ದಾರೆ, ಒಂದು ಹಾಟ್ ಬಾಕ್ಸಲ್ಲಿ ಹಾಕಿ ಬಿಸಿ ಬಿಸಿ ಕೊಡೋಣ, ಆಮೇಲೆ ಅದಕ್ಕೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಆಗಾಗ ಈ ಥರ ಅನ್ಕೋತಾ ಇರ್ತೀನಿ. ಅಕ್ಕಪಕ್ಕದ ಮನೆಯವ್ರು ಆ್ಯಕ್ಚುಲಿ ಅಂತೀವಿ, ರಿಲೇಟಿವ್ಸ್ ಅವರೆಲ್ಲ ತುಂಬಾ ಇಂಪಾರ್ಟೆಂಟ್ ಇಲ್ಲ ಅಂತಲ್ಲ, ಬಟ್ ನಮ್ಗೆ ತಕ್ಷಣಕ್ಕೆ ಆಗೋದು ಅಂದರೆ ಅಕ್ಕಪಕ್ಕದವರೇ. ಸೊ ಅದಕ್ಕೇ ಎಷ್ಟೋ ಸಾರಿ ಅವರು ಹೆಲ್ಪ್ ಮಾಡಿರ್ತಾರೆ, ನಾನು ಹೆಲ್ಪ್ ಮಾಡಿರ್ತೀನಿ. ನಮ್ಮ ಮ್ಯೂಚುವಲ್ ರಿಲೇಷನ್ಶಿಪ್ ಚೆನ್ನಾಗಿರಬೇಕು ಅಂದರೆ ಈ ರೀತಿ ನಮಗೂ, ಯಾಕಂದರೆ ನಮ್ಮ ಅಡುಗೆನೂ ನಮಗೂ ತಿಂದು ತಿಂದು ಬೇಜಾರಾಗಿರುತ್ತೆ. ಸೊ ಅವ್ರಿಗೂ ಆ ಥರ ಆಗಿರುತ್ತಲ್ವ, ಅದಕ್ಕೆ ಯಾವಾಗನ ಈ ರೀತಿ ಮಾಡಿಕೊಡ್ತಾ ಇರ್ತೀನಿ. ನಾನು ಫ್ರೀಯಾಗಿರಬೇಕು. ಅವರು ಹೇಳ್ತಾರೆ ಏನಕ್ಕೆ ನಿಮಗೆ ರಿಸ್ಕು, ಕೆಲ್ಸಕ್ಕೆ ಹೋಗ್ತೀರಾ, ಬೆಳಗ್ಗೆ ಹೊತ್ತು ಏನಕ್ಕೆ ರಿಸ್ಕ್ ತೊಗೋತೀರಾ ಅಂತ. ಬಟ್ ಪರವಾಗಿಲ್ಲ, ಈ ರೀತಿ ಮಾಡೋದ್ರಿಂದ ಒಂಥರ ಚೆನ್ನಾಗಿರುತ್ತೆ ರಿಲೇಷನ್ಶಿಪ್. ಅಕ್ಕಪಕ್ಕದವ್ರ ಜೊತೆ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಇಟ್ಕೊಂಡಿರಬೇಕು. ಎಮರ್ಜೆನ್ಸಿ ಅಂತ ಬಂದಾಗ ಅವರೇ ಇಮಿಡಿಯೇಟಾಗಿ ಹೆಲ್ಪ್ ಮಾಡೋದು. ಎಷ್ಟೊಂದು ಸರಿ ಅಷ್ಟೇ, ಏನಾದರೂ ಕಾಲ್ ಮಾಡಿದಾಗ ನಾನು ಹೊರಗಡೆ ಇರ್ತೀನಿ, ಅವರೇ ಮಕ್ಕಳ ಜೊತೆ ಕಾಲ್ ಮಾಡಿಸ್ತಾರೆ. ನಮ್ಮತ್ತೆ ಫೋನ್ ಎತ್ತಿಲ್ಲ ಅಂದರೆ ಅವ್ರಿಗೆ ಫೋನ್ ಮಾಡ್ತೀನಿ. ಸೊ ಈ ರೀತಿಯ ಸಣ್ಣ ಪುಟ್ಟ ಹೆಲ್ಪು ಈ ಥರ ಎಲ್ಲ ಬೇಕಾಗುತ್ತೆ. ಅದಕ್ಕೇ ಹೆಲ್ಪು ಅಂತಲ್ಲ, ಚೆನ್ನಾಗಿರಬೇಕು ರಿಲೇಷನ್ಶಿಪ್ಪು ಅಂತ ಆ ಥರ. ಸೊ ಬೆಳಗ್ಗೆ ಹೊತ್ತು ಇಷ್ಟು ಟೆನ್ಷನ್ ಇದ್ದರೂ ಕೂಡ ನಾವು ಸೆಲ್ಫ್ ಕೇರ್ ಅನ್ನೋದು ಮಾಡ್ಕೋಬೇಕಾಗುತ್ತೆ. ಎಷ್ಟೊಂದು ಸತಿ ನಾವು ಎಷ್ಟೇ ಜಂಜಾಟ ಇದ್ದರೂ ಕೂಡ ಡೈಲಿ ಬೇಸಿಸಲ್ಲಿ ನಮ್ಮ ಕೇರ್ ನಾವು ತೊಗೋಬೇಕಾಗತ್ತೆ. ಸೊ ಎಲ್ಲದಕ್ಕೂ ಒಂದು ಟೈಮಿಂಗ್ಸ್ ಅಂತ ಅಲಾಟ್ ಮಾಡ್ಕೋಬೇಕಾಗತ್ತೆ. ಈಗ ನಾನು ಬೇಗ ಎದ್ದರೆ ಎಷ್ಟು ಆರಾಮಾಗಿ ಮಾಡ್ಕೋಬೋದು. ನನ್ನ ಬಗ್ಗೆ ನನಗೆ ಲವ್ ಇದ್ದರೆ ಮಾತ್ರ ನಾನು ಅಷ್ಟು ಆರಾಮಾಗಿ ಮಾಡೋಕ್ಕೆ ಸಾಧ್ಯ. ಇಲ್ಲಾಂದರೆ ಏನಾಗುತ್ತೆ ಗೊತ್ತಾ, ಒಂದು 6 ಗಂಟೆ 6:30ಗೆ ಎದ್ದಿದ್ದೀನಿ ಅಂದ್ಕೊಳ್ಳಿ, ಪೀಕ್ ಟೈಮು ತಲೆ ಕೆಟ್ಟೋಗುತ್ತೆ. 1-1.5 ಗಂಟೆ ಟೈಮ್ ಮನೆ ಎಲ್ಲ ಕೆಲಸ ಮಾಡಬೇಕು ಅಂದರೆ ನನಗೆ ಅಂತ ನಂಗೆ ಟೈಮ್ ಕೊಟ್ಕೊಳ್ಳೋಕ್ಕೆ ಆಗಲ್ಲ. ಸೊ ಅದಕ್ಕೆ ಏನು ಮಾಡ್ತೀನಿ, ಒಂದು 4:30 5 o'clock, maximum 5 o'clock ಎದ್ಬಿಟ್ರೆ ವಾಕಿಂಗ್ ಹೋಗ್ಬೋದು, ಸ್ವಲ್ಪ ಹೊತ್ತು ಎಕ್ಸಸೈಸ್ ಮಾಡ್ಬೋದು, ಜುಂಬಾ ಡ್ಯಾನ್ಸ್ ಮಾಡ್ಕೋಬೋದು, ಯೋಗ ಮಾಡ್ಕೋಬೋದು, ಮನೆ ಕ್ಲೀನ್ ಮಾಡ್ಬೋದು, ಹೊರಗಡೆ ಕ್ಲೀನ್ ಮಾಡ್ಬೋದು, ಅಡುಗೆ ಮಾಡ್ಬೋದು. ಇನ್ನೂ ಸ್ವಲ್ಪ ಟೈಮ್ ಸಿಕ್ಕಿದ್ರೆ ಕಿಚನು ಎಲ್ಲ ಕ್ಲೀನ್ ಮಾಡಿ ಹೋಗ್ಬೋದು. ಇನ್ನು ಎಕ್ಸ್ಟ್ರಾ ಏನಾದ್ರು ಟೈಮ್ ಇದ್ದರೆ ಒಂದು 10 ನಿಮಿಷ ಏನಾದ್ರು ಕ್ಲೀನು ಮಾಡ್ಕೋಬೋದು. ಅದು ಮೇಯ್ನಾಗಿ ಏನು ಅಂದರೆ ಟೆನ್ಷನ್ ಇಲ್ದಂಗೆ ಮಾಡ್ಬೋದು, ಅಷ್ಟು ಇದಾಗೋಗುತ್ತೆ ನನಗೆ. ಅದಕ್ಕೇ ಆ ಟೆನ್ಷನ್ ಬೇಡಪ್ಪ ಡೈಲಿ ಬೇಸಿಸಲ್ಲಿ ಅಂತ ಸ್ವಲ್ಪ ಬೇಗ ಎದ್ದೇಳ್ಬಿಡ್ತೀನಿ. ನಾವು ಏನು ಗೊತ್ತಾ, ನಮಗೆ ಸೆಲ್ಫ್ ಲವ್, ಸೆಲ್ಫ್ ಕೇರ್ ಇದ್ದರೆ ಮಾತ್ರ ಈ ಥರ ಎಲ್ಲ ಸಾಧ್ಯ. ನಮ್ಮ ಫಸ್ಟ್ ಏನು ಮಾಡಬೇಕು ಅಂದರೆ, ಬೆಳಗ್ಗೆ ಎದ್ದೇಳ್ತೀರಲ್ವ, ಇವತ್ತಿಂದ ನಾಳೆ ಬೆಳಗ್ಗೆಯಿಂದ ಇದನ್ನು ಟ್ರೈ ಮಾಡಿ ಆಯಿತಾ. ಎದ್ದೇಳ್ತೀರಲ್ವ, ಪಾಸಿಟಿವ್ ಆಗಿ ನಿಮ್ಮ ಜೊತೆ ನೀವು ಒಂದು ನಿಮಿಷ ಮಾತಾಡಿ.
ನಾನು ಇವತ್ತೆಲ್ಲ ದಿನಾನ ಚೆನ್ನಾಗಿ ಕಳೀತೀನಿ. ಕೆಲವರು ಎದ್ದೇಳ್ತಾನೆ ಟೆನ್ಷನ್ ಮಾಡ್ಕೋತಾರೆ, ಏನು ನನ್ನ ಲೈಫ್ ಹಿಂಗಾಗೋಯ್ತು, ನಿನ್ನೆ ಬಗ್ಗೆ ಮತ್ತು ಎಷ್ಟೋ ದಿನದ ಹಿಂದೆ ಆಗಿರೋದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿಕೊಂಡು ಒಂಥರ ಬೇಜಾರಲ್ಲೇ ದಿನನ ಸ್ಟಾರ್ಟ್ ಮಾಡ್ತಾರೆ. ಆ ಥರ ಸ್ಟಾರ್ಟ್ ಮಾಡೋ ಬದಲು ಪಾಸಿಟಿವ್ ಅಫರ್ಮೇಷನ್ಸ್ ಸ್ಟಾರ್ಟಿಂಗ್ ಡೇ ಮತ್ತು ಎಂಡ್ ಆಫ್ the day ಎರಡೂ ಕೂಡ ಪಾಸಿಟಿವ್ ಅಫರ್ಮೇಷನ್ಸಿಂದನೇ ಸ್ಟಾರ್ಟ್ ಮಾಡ್ಕೋಬೇಕು. ಇಲ್ಲ, ನನ್ನ ಕೈಲಿ ಆಗುತ್ತೆ, ಇಡೀ ದಿನನ ನಾನು ತುಂಬ ಪ್ರೊಡಕ್ಟಿವ್ ಆಗಿ ಸ್ಟಾರ್ಟ್ ಮಾಡ್ತೀನಿ, ನಾನು ಕೇಪಬಲ್ ಇದ್ದೀನಿ, ನನಗೆ ಡಿಸಿಷನ್ ಮೇಕ್ ಅಂದರೆ ಎಲ್ಲ ನಿಮ್ಮ ಬಗ್ಗೆ ನೀವು ಪಾಸಿಟಿವ್ ಆಗಿ ಮಾತಾಡ್ಕೊಳ್ಳಿ. ನನಗೆ ಬರಲ್ಲ, ನಾನು ಏನೂ ಯೂಸ್ಲೆಸ್, ಲೈಫಲ್ಲಿ ಏನೂ ಸಾಧಿಸಿಲ್ಲ, ನಂದೆಲ್ಲ ಲೈಫಲ್ಲೆಲ್ಲ ಫ್ಲಾಪು, ನಾನೊಬ್ಬ ಲೂಸರು, ನನಗೆ ಹೆಲ್ತ್ ಚೆನ್ನಾಗಿ, ಎದ್ದಿದ ತಕ್ಷಣ ಈ ಥರ ಅಂದ್ಕೊಳ್ಳೋಕೆ ಹೋಗಬೇಡಿ. ಇನ್ಫ್ಯಾಕ್ಟ್ ಏನು ಗೊತ್ತಾ, ಈವನ್ ಪೇಷಂಟ್ಸ್ ಕೂಡ ನಾನು ಚೆನ್ನಾಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ ಅಂತ ಅಂದ್ಕೊಂಡ್ರೆ ಅವ್ರು ಬೇಗ ಚೆನ್ನಾಗಾಗ್ತಾರೆ. ಯಾಕೆಂದರೆ ಎಲ್ಲ will power mind set ಅಷ್ಟೇ. ಈ ಥರ ಪಾಸಿಟಿವ್ ಅಫರ್ಮೇಷನ್ಸಿಂದ ಸ್ಟಾರ್ಟ್ ಮಾಡಿದ್ರೆ ನೀವು ಇಡೀ ದಿನ ಚೆನ್ನಾಗಿರುತ್ತೆ. ಅಂದರೆ ಪಾಸಿಟಿವ್ ಆ್ಯಟಿಟ್ಯೂಡಿಂದಲೇ ಸ್ಟಾರ್ಟ್ ಮಾಡಿ. ನೆಕ್ಸ್ಟ್ ಬಂದು ಎಕ್ಸಸೈಸಸ್ಗೆ ಟೈಮ್ ಕೊಡಿ. ನಾವು ಬೇಗ ಎದ್ದರೆ ಮಾತ್ರ ಸಾಧ್ಯ ಇವೆಲ್ಲ. ಏಕೆಂದರೆ ಒಂದು 9 ಗಂಟೆ ಆಗಿದ ತಕ್ಷಣ ನಮಗೇನು ಮಾಡಬೇಕು ಅಂತಲೂ ಅನಿಸಲ್ಲ. ಏನಾದರೂ ಎಕ್ಸಸೈಸ್ ಮಾಡಬೇಕು, ಯೋಗ ಮಾಡಬೇಕು, ಏನಾದರೂ ಸ್ಟ್ರೆಚ್ ಔಟ್ ಎಕ್ಸಸೈಸ್ ಮಾಡಬೇಕು ಅಂದರೆ ವಿತಿನ್ 9, 8 ಓ ಕ್ಲಾಕ್ ಅಂತಲೇ ಹೇಳ್ಬೋದು. ಅದರೊಳಗಡೆ ನಾವು ಟೈಮ್ ಮಾಡಿಕೊಂಡು ಮಾಡಿಕೊಳ್ಳೇಬೇಕು. ಆಗ ನಮ್ಮ ಫಿಟ್ನೆಸ್ ಬಗ್ಗೆ ನಮಗೆ ಒಂದು ಸರಿ ನೀವು ಸ್ಟಾರ್ಟ್ ಮಾಡಿ. ಯಾಕೆಂದರೆ ನಾನು ಈ ನಡುವೆ ಸ್ಟಾರ್ಟ್ ಮಾಡಿದ್ದೀನಲ್ವ, ಆಗ ಅನಿಸುತ್ತೆ ಅಯ್ಯೋ ಒಂದಿನ ಬಿಟ್ಟರು ಏನೋ ಒಂಥರ ಮಿಸ್ ಆದಂಗೆ, ಬಾಡಿ ಎಲ್ಲ ಏನೋ ಒಂಥರ ಆದಂಗೆ ಆಗ್ತಾ ಇರತ್ತೆ. ಸೊ ಆ ರೀತಿ ನೀವು ಒಂದು ಸತಿ ಒಂದು 3 ದಿನ ಸ್ಟಾರ್ಟ್ ಮಾಡಿ, ಬೇಜಾರು ಅನಿಸುತ್ತೆ, ಯಾರು ಎಕ್ಸಸೈಸ್ ಮಾಡ್ತಾರೆ ಅನಿಸುತ್ತೆ. ಬಟ್ ಒಂದು 10 ಮಿನಿಟ್ಸ್ ಮಾಡಿ ನೋಡಿ ಆಯಿತಾ, ನಿಮಗೆ ಒಂಥರ ಬಾಡಿ ಎಲ್ಲ ಆ್ಯಕ್ಟಿವ್ ಆಗಿರುತ್ತೆ. ಇನ್ನು ಮಾಡಬೇಕು, ಕೆಲಸ ಮಾಡಬೇಕು ಮಾಡಬೇಕು ಅನಿಸುತ್ತೆ. ಇಲ್ಲ ನೀವು ಎಲ್ಲ ನಮ್ಮ ಡಿಸಿಷನ್ ಅಷ್ಟೇ. ಒಂದೇ ಕಡೆ ಕುತ್ಕೊಂಡು ಮೊಬೈಲ್ ನೋಡ್ತಿರ್ತೀವೋ ಅಥವಾ ನಾವೇ ಎದ್ದು ಕೆಲಸ ಮಾಡ್ತೀವೋ, ಆ್ಯಕ್ಟಿವ್ ಆಗಿರ್ತೀವೋ ಅದೆಲ್ಲ ನಮ್ಮ ಕೈಯಲ್ಲಿರುತ್ತೆ. ಸೊ ಆ ರೀತಿ ಎಕ್ಸಸೈಸಸ್ಸು. ಆಮೇಲೆ ಏನು ಗೊತ್ತಾ, ಪ್ರತಿಯೊಂದಕ್ಕೂ ಗ್ರ್ಯಾಟಿಟ್ಯೂಡ್, ಒಂದು ಒಳ್ಳೆ ಪೂಜೆ ಮಾಡೋಕ್ಕೇ ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲೇ. ಈಗ ನೋಡಿ, ನಾನು ಬೇಗ ಎದ್ದರೆ ಕರೆಕ್ಟಾಗಿ ದೇವ್ರ ಪೂಜೆನ ನೆಮ್ಮದಿಯಾಗಿ ಮಾಡ್ಬೋದು. ಅಥವಾ ಸಂಜೆನಾನ ಬಂದು ಬೆಳಗ್ಗೆ ಎಲ್ಲ ನೀಟ್ ಮಾಡಿ ಹೋಗಿ ಸಂಜೆನಾನ ನೆಮ್ಮದಿಯಾಗಿ ಮಾಡ್ಬೋದು. ಇಲ್ಲ ಅಂದರೆ ಇಡೀ ದಿನ ಪೂಜೆ ಮಾಡಿಲ್ವಲ್ಲ ಅಂತ ಒಂಥರ ನೆಗೆಟಿವಿಟಿ ಕಾಣ್ತಾ ಇರುತ್ತೆ. ನೆಕ್ಸ್ಟ್ ಮಕ್ಕಳ ಜೊತೆ ಆರಾಮಾಗಿ, ಅದು ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ ಕೆಲವು ವರ್ಷಗಳು ಹಿಂದೆ, ಮತ್ತು ಇವಾಗ್ಲೂ ಅಷ್ಟೇ, ಏನಾದರೂ XYZ ರೀಸನಿಂದ ಲೇಟಾಗಿ ಎದ್ದಿದ್ದೀನಿ ಅಂದರೆ ಆ ಸ್ಟ್ರೆಸ್ಸಿಂದ ಮಕ್ಕಳ ಮೇಲೆ ಕಿರ್ಚೋದು, ಹಸ್ಬೆಂಡ್ ಜೊತೆ ಇದು ಮಾಡೋದು, ಸೊ ಈ ಥರ ಕ್ಲ್ಯಾಶಸ್ ಆಗ್ತಾನೆ ಇರುತ್ತೆ. ಅದ್ರ ಬದಲಾಗಿ ಸ್ವಲ್ಪ ಬೇಗ ಮಲ್ಕೊಂಡು ಬೇಗ ಎದ್ಬಿಟ್ರೆ ಎಲ್ಲ ಆರಾಮಾಗಿ ಆಗೋಗುತ್ತೆ. ನೆಕ್ಸ್ಟ್ ಈಗ ತರಕಾರಿ ಪಲ್ಯ ಮಾಡ್ಕೊಳ್ಳೋಕ್ಕೆ ಅಂದರೆ ಸಿಂಪಲ್ ಇದೇ ಮೆಥಡಲ್ಲೇ ಡೈಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಹೀರೆಕಾಯಿ ಕಟ್ ಮಾಡ್ಕೊಂಡಿದ್ದೆಲ್ಲ ಎಷ್ಟು ಎಳೆದಿತ್ತು ಅಂದರೆ ಏನು ವೇಸ್ಟೇಜೇ ಬರಲ್ಲ. ಮೇಲೆ ಒಂದು ಸ್ವಲ್ಪ ಶಾರ್ಪಾಗಿರುತ್ತಲ್ಲ, ಅದನ್ನು ತೆಗೆದುಬಿಟ್ರೆ ಸಾಕು ಹೀರೆಕಾಯಿ.
ಅದರಿಂದ ಬೇಕಾದ್ರೆ ಚಟ್ನಿನೂ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿತ್ತು. ನೀವು ನೋಡಿದ್ರೇ ಗೊತ್ತಾಗುತ್ತೆ. ಹಾಗೆ ತಂದು ಹಾಗೆ ಕಟ್ ಮಾಡಿ ಹಾಗೆ ಅಡುಗೆ ಮಾಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಈವನ್ ರೆಸಿಪಿನೂ ತುಂಬ ಚೆನ್ನಾಗಾಗುತ್ತೆ. ಮಾಮೂಲಿ ಒಗ್ಗರಣೆ ಹಾಕಿದ್ದೀನಿ, ಎಣ್ಣೆ, ಸಾಸಿವೆ ಮತ್ತು ಕಡಲೆಬೇಳೆ ಹಾಕ್ಬಿಟ್ಟು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಇದನ್ನು ಹಾಕಿರೋದು ಉಪ್ಪು. ಇದಕ್ಕೆ ಕಾಯಿ ತುರಿ ಹಾಕಿದ್ರೆ ಇನ್ನೂ ಚೆನ್ನಾಗಾಗುತ್ತೆ. ಸ್ವಲ್ಪ ಅದು ಒಳ್ಳೆ ಕೊಲೆಸ್ಟ್ರಾಲೇ. ನನಗೆ ತುರಿಯೋಕ್ಕೆ ಟೈಮ್ ಇರಲಿಲ್ಲ, ವಾಕಿಂಗ್ ಹೋಗಬೇಕಿತ್ತು, ಅದಕ್ಕೆ ಇಷ್ಟೇ ಸಾಕು. ಯಾಕೆಂದರೆ ಬೇರೆ ವೆಜಿಟೇಬಲ್ಸು ಎಲ್ಲ ಬೇಜಾನು ಯೂಸ್ ಮಾಡಿದ್ದೀವಿ. ಈವನ್ ಪಲಾವಲ್ಲೂ ಕಾಯೆಲ್ಲ ಯೂಸ್ ಮಾಡ್ಕೊಂಡಿದ್ದೀನಿ. ಸರಿ, ಇದರಲ್ಲಿ ಏನೂ ಬೇಡ, ಇಷ್ಟನ್ನೇ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕಿ ಲೋ ಫ್ಲೇಮಲ್ಲಿ ಒಂದು 10-15 ನಿಮಿಷ ಬಿಟ್ಬಿಡಿ. ಅದ್ರ ತಂಟೆಗೆ ಹೋಗದೇ ಇದ್ರೂ ಪರವಾಗಿಲ್ಲ, ಅದು ನೀಟಾಗಿ ಬೆಂದ್ಕೊಂಡಿರತ್ತೆ. ನೋಡಿ, ಇಷ್ಟು ಪಲ್ಯ ಮಾಡ್ಕೊಂಬಿಟ್ರೆ ಮನೆಯವ್ರಿಗೆಲ್ಲ ಸಾಲುತ್ತೆ. ಈವನ್ ನೀವೂ ಒಳ್ಳೆ ಕ್ವಾಂಟಿಟಿಯಲ್ಲಿ ತಿನ್ಬೋದು. ಹೊಟ್ಟೆ ತುಂಬ್ದಂಗೆ ಆಗುತ್ತೆ, ಫೈಬರ್ ಇರುತ್ತೆ. ಇದರಿಂದ ವೇಟ್ ಲಾಸು ಚೆನ್ನಾಗಾಗುತ್ತೆ, ಹೊಟ್ಟೆನೂ ತುಂಬ್ದಂಗಿರುತ್ತೆ. ಆಮೇಲೆ ಏನು ಗೊತ್ತಾ, ನೀವು ಡೈಲಿ ಬೇಸಿಸಲ್ಲಿ ಒಂದು ಅಥವಾ ಎರಡು ಕೆಲಸ ನಿಮಗೆ ತುಂಬ ಯಾವ್ದು ಇಷ್ಟ ಅಲ್ವಾ ಅದನ್ನು ಮಾಡಬೇಕು. ಇಲ್ಲ ಮನೆ ಕೆಲಸ ಇದ್ದಿದ್ದೆ ಇಲ್ಲ ಅಂತಲ್ಲ, ನಾವು ಹೆಂಗೆ ಟೈಮ್ ಮಾಡ್ಕೋಬೇಕು ಅಂದರೆ ಮನೆ ಕೆಲಸದ ಜೊತೆಗೆ ನಮಗೇನು ಇಷ್ಟ, ನಮ್ಮ ಹಾಬೀಸ್ ಅಂತ ಇರುತ್ತೆ, ನಮಗೆ ರೀಡಿಂಗ್ ಇಷ್ಟ ಇರುತ್ತೆ, ಅಥವಾ ನಿಮಗೆ ಫಿಲಮ್ ನೋಡೋದಿಷ್ಟ, ನಿಮಗೆ ಸೀರಿಯಲ್ ನೋಡೋದಿಷ್ಟ, ಏನೋ ನಿಮಗೆ ಪ್ರೊಡಕ್ಟಿವ್ ಆಗಿ ಏನು ಇಷ್ಟ ಅದಕ್ಕೆ ಅಂತ ಸ್ವಲ್ಪ ಟೈಮ್ ಎತ್ತಿಡಬೇಕಾಗತ್ತೆ. ಅದರಲ್ಲಿ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಇಡೀ ದಿನ ಅದೇ ನೋಡ್ಕೊಳ್ಳೋದು, ಅದೇ TV ನೋಡ್ತಾ ಕೂತ್ಕೊಳ್ಳೋದು, ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಕೆಲಸ ಮಾಡೋದು, ಇಂಥದ್ದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಟೈಮ್ ಮಾಡಿಕೊಂಡು ನೀವು ಫುಲ್ಲು ಬ್ಯುಸಿಯಾಗಿದ್ದು ಪ್ರೊಡಕ್ಟಿವ್ ಆಗಿದ್ದು ಟೈಮ್ ಮಾಡಿಕೊಂಡು ನೀವು ಸ್ವಲ್ಪ ನಿಮಗೆ ಇಷ್ಟ ಆಗಿರೋಂಥ ಕೆಲಸನ ಮಾಡಿದ್ರೆ ನಿಮಗೂ ಒಂಥರ ಲೈಫಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಇರುತ್ತೆ. ಸೊ ಆ ಪಲಾವ್ಗೆ ಸ್ವಲ್ಪ ಹೋಟೆಲ್ ಸ್ಟೈಲ್ ಚಟ್ನಿ ಮಾಡ್ತೀನಿ. ಹೆಂಗೆ ಮಾಡ್ತೀನಿ ಅಂದರೆ ಸ್ವಲ್ಪ ಹುರ್ಗಡ್ಲೆ, ಆಮೇಲೆ ಕಾಯಿ ಹಾಕಿದ್ದೀನಿ, ಉಪ್ಪು ಮತ್ತು ಶುಂಠಿ ಇದಿಷ್ಟನ್ನು ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಇದಿಷ್ಟನ್ನು ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿರೋದು ಮಿಸ್ ಆಗಿದೆ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಲಾಸ್ಟ್ ಇದೆಲ್ಲ ಗ್ರೈಂಡ್ ಮಾಡ್ಕೋಬೇಕು ಆಯಿತಾ. ಗ್ರೈಂಡ್ ಮಾಡಿ ಆಲ್ಮೋಸ್ಟ್ ಒಂದು 95% ಅಷ್ಟು ಪೇಸ್ಟ್ ಆಗಿದೆ ಅಂದಾದಮೇಲೆ ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಆಗ ನಿಮಗೆ ಅಲ್ಲಲ್ಲಿ ಗ್ರೀನ್ ಗ್ರೀನಾಗಿ ಕಾಣ್ಕೊಂಡು ಹೋಟೆಲ್ ರೀತಿಯಲ್ಲೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅವ್ರಿಗಂತೂ ಪಕ್ಕದ ಮನೆಯವ್ರಿಗೆ ತುಂಬ ಇಷ್ಟ ಆಗೋಯ್ತು ಈ ಕಾಂಬಿನೇಷನ್. ನನ್ನ ಮಕ್ಕಳು, ಹಸ್ಬೆಂಡು ಎಲ್ಲ ಹೇಳ್ತಿದ್ರು ಚೆನ್ನಾಗಿತ್ತು ಅಂತ. ಇದಕ್ಕೆ ಬೇಕಾದ್ರೆ ಒಗ್ಗರಣೆ ಕೊಟ್ಕೋಬೋದು. ನಾನು ಕೊಟ್ಟಿಲ್ಲ, ಏನಕ್ಕೆ ಅಂದರೆ ಆಗಲೇ ಖಾಲಿ ಪಕ್ಕದ ಮನೆಯವ್ರಿಗೆ ಸ್ವಲ್ಪ ಕೊಟ್ಬಿಡ್ತೀವಿ, ನಾವು ತಿಂದ್ಬಿಡ್ತೀವಿ. ಏನಕ್ಕೆ ಏನಾದರೂ ಸ್ಟೋರ್ ಮಾಡ್ಕೋಬೇಕು, ಬಾಕ್ಸಿಗೆ ಹಾಕ್ಕೊಂಡು ಹೋಗಬೇಕು ಅಂದರೆ ಒಗ್ಗರಣೆ ಹಾಕ್ತೀನಿ, ಇಲ್ಲಾಂದರೆ ಹಾಕಲ್ಲ. ಈಗ ಒಂದು 2 ಬೆಟ್ಟದ ನಲ್ಲಿಕಾಯಿ ತೊಗೊಂಡಿದ್ದೀನಿ, ಒಂದು 2ರಿಂದ 3 ಪೀಸಷ್ಟು ಶುಂಠಿ ತೊಗೊಂಡಿದ್ದೀನಿ. ಈ ಬೆಟ್ಟದ ನಲ್ಲಿಕಾಯಿ ಅಥವಾ ಆಮ್ಲ ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ನಿಮಗೆ ಗೊತ್ತು. ಡೈಲಿ ಬೇಸಿಸಲ್ಲಿ ನಿಮಗೇನಾದ್ರು ನಿಮ್ಮ ಮಕ್ಕಳಿಗೆ ಇಲ್ಲ ನಿಮಗೆ ಅಥವಾ ತುಂಬ ಕೋಲ್ಡು ಕಾಫು, ತಲೆನೋವು, ಏನೇ ಪ್ರಾಬ್ಲಮ್ ಇದ್ದರೂ ಇವನ್ ಆಯುರ್ವೇದದಲ್ಲಿ ಆಮ್ಲನ ತ್ರಿಫಲ ಅಂತ ಒನ್ ಆಫ್ the ಫಲ ಇಸ್ ಇದು ಆಮ್ಲ. ಸೊ ತ್ರಿಫಲದಲ್ಲಿ ಇದೂ ಒಂದು ಫಲ.
ತುಂಬ ಹೆಲ್ತ್ ಬೆನಿಫಿಟ್ ಇದೆ. ಆಮೇಲೆ ಕುಡಿಯೋಕ್ಕೆ ಕಷ್ಟ ಆಗುತ್ತೆ, ಆ ಥರ ಎಲ್ಲ ಏನೂ ಇಲ್ಲ, ಸೋದಿಸ್ಕೋಬೇಕಾಗತ್ತೆ. ನೀರು, ಉಪ್ಪು, ಶುಂಠಿ, ಆಮ್ಲ ಇದಿಷ್ಟನ್ನು ಹಾಕ್ಕೊಂಡು ನಾನು ಬ್ಲೆಂಡರ್ ಯೂಸ್ ಮಾಡಿದ್ದೆ. ನೀವು ಸಣ್ಣ ಜಾರ್ ಏನಾದ್ರು ಯೂಸ್, ಬ್ಲೆಂಡರ್ ಇದ್ದರೆ ಬೆಸ್ಟಪ್ಪ, ತುಂಬ ಚೆನ್ನಾಗಿ ಗ್ರೈಂಡ್ ಆಗುತ್ತೆ, ಸಾಫ್ಟ್ ಇದಾಗುತ್ತೆ. ಸೊ ಆ ರೀತಿ ಬ್ಲೆಂಡ್ ಮಾಡಿಕೊಂಡು ಸೋದಿಸ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿತ್ತು. ಒಳ್ಳೆ ಪಾನಿಪುರಿ ಪಾನಿ ಇದ್ದಂಗಿತ್ತು, ತುಂಬ ಚೆನ್ನಾಗಿತ್ತು. ಬೇಕಾದ್ರೆ ಅದಕ್ಕೆ ಪುದೀನಾನು ಆ್ಯಡ್ ಮಾಡ್ಕೋಬೋದು. ಅಷ್ಟೊತ್ತಿಗೆ ಪಲಾವೆಲ್ಲ ರೆಡಿ ಆಯಿತು. ಅದನ್ನು ಇವ್ರಿಗೆ ಹಾಟ್ ಬಾಕ್ಸಲ್ಲಿ ಹಾಕಿ ಕೊಟ್ಟು ಮನೆಯವ್ರಿಗೆಲ್ಲ ಹಾಗಾಗೆ ಬಿಸಿ ಬಿಸಿ 7:30ಗೆಲ್ಲ ನಮ್ಮದು ಬ್ರೇಕ್ಫಾಸ್ಟ್ ಆಗೋಯಿತು. ಬೆಳಗ್ಗೆ ಬಿಸಿ ಬಿಸಿ ಚಟ್ನಿ, ಬಿಸಿ ಬಿಸಿ ಪಲಾವ್ ಜೊತೆ ಚಟ್ನಿ ಹಾಕಿ ಹಾಗೆಯೇ ಸರ್ವ್ ಮಾಡಿಕೊಂಡೆ, ಖಾಲಿನೇ ಆಗೋಯಿತು. ಸೊ ಅಚ್ಚುಕಟ್ಟಾಗಿ ಎಲ್ಲ ಆಗೋಯಿತು. ಈ ರೀತಿ ನಾವು ಪ್ಲ್ಯಾನ್ ಮಾಡಿಕೊಂಡ್ರೆ ನಮಗೂ ಟೈಮ್ ಇರುತ್ತೆ. ಆಮೇಲೆ ಸಂಜೆ ಮಲ್ಕೊಳ್ಳುವಾಗ ಏನು ಅಂದರೆ ಇಡೀ ದಿನ ಹೇಗಿತ್ತು, ಆಮೇಲೆ ಆಗಲೂ ಅಷ್ಟೇ ಪಾಸಿಟಿವ್ ಆಗಿ ಅಫರ್ಮೇಷನ್ಸ್, ನನ್ನ ದಿನಾನ ತುಂಬ ಚೆನ್ನಾಗಿ ಕಳೆದಿದ್ದೀನಿ, ಇನ್ ಕೇಸ್ ಏನಾದರೂ ತುಂಬ ಪ್ರೊಡಕ್ಟಿವ್ ಆಗಿ ಮಾಡಿಲ್ಲ ಅಂದರೂ ಕೂಡ ನೆಕ್ಸ್ಟ್ ಡೇ ಇನ್ನೂ ಪ್ರೊಡಕ್ಟಿವ್ ಆಗಿ ಮಾಡ್ಕೋತೀನಿ ಅಂತ ಸೆಲ್ಫ್ ಕೇರ್ ತೊಗೊಳ್ಳಿ, ನೈಟ್ ಟೈಮ್ ರೊಟೀನ್ ಮಾಡ್ಕೊಳ್ಳಿ. ನಮಗೋಸ್ಕರ ನಾವು ಟೈಮ್ ಸ್ಪೆಂಡ್ ಮಾಡಿಕೊಂಡ್ರೆ ತುಂಬ ಹ್ಯಾಪಿಯಾಗಿ ಲೈಫ್ನ ಲೀಡ್ ಮಾಡ್ಕೋಬೋದು. ಆ್ಯಕ್ಚುಲಿ ನೋಡಿ, ಎಷ್ಟೇ ಜಂಜಾಟ ಇದ್ದರೂ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೋಬೇಕು, ಸ್ಕಿನ್ ಕೇರ್ ತೊಗೋಬೇಕು, ಹೇರ್ ಕೇರ್ ತೊಗೋಬೇಕು. ಈ ರೀತಿ ಎಲ್ಲ ಕೇರ್ ತೊಗೊಂಡ್ರೆ ಲೈಫು ತುಂಬ ಹ್ಯಾಪಿಯಾಗಿ ಸ್ಟ್ರೆಸ್ ಇಲ್ಲದೆ ಲೈಫ್ನ ಲೀಡ್ ಮಾಡ್ಕೋಬೋದು. ಪಲ್ಯಕ್ಕೆ ಬಾಕ್ಸಿಗೆ ಮ್ಯಾಕ್ಸಿಮಮ್ ಪಲ್ಯನೇ ಹಾಕ್ಕೊಂಡು ಹೋಗಿದ್ದೀನಿ. ಆರಾಮಾಗಿ ತಿನ್ಬೋದು, ಕಷ್ಟ ಏನಾಗಲ್ಲ. ಸ್ವಲ್ಪ ಪಲಾವು ಮತ್ತು ಜಾಸ್ತಿ ಪಲ್ಯ ತೊಗೊಂಡು ಹೋದರೆ ಹೊಟ್ಟೆ ತುಂಬೋಗುತ್ತೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ ಫ್ರೆಂಡ್ಸ್.